ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸಮತೆಯೇ ಭಕ್ತಿ, ಸತ್ಯವೇ ಲಿಂಗ, ಅಸತ್ಯವೇ ಅನ್ಯದೈವ, ರೋಷವಿಲ್ಲದಿಹುದೇ ಪೂಜೆ, ಆಶೆ ಇಲ್ಲದಿಹುದೇ ಪ್ರಸಾದ, ಇಷ್ಟಲಿಂಗದಲ್ಲಿ ನಿರತನಾಗಿದ್ದಡೆ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ದೇವ. ಇದು ಸಿದ್ದರಾಮೇಶ್ವರರ ಒಂದು ಅಪರಿಚಿತ ವಚನ, ಹೆಚ್ಚು ಬಳಕೆಯಲ್ಲಿಲ್ಲದೆ ಇರತಕ್ಕಂತಹ ವಚನ. ಸಿದ್ದರಾಮೇಶ್ವರರ ವಚನಗಳು ಬಳಕೆಯಲ್ಲಿರೋದು ಕಡಿಮೆನೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ ಎಲ್ರಿಗೂ ಬರುತ್ತೆ. ಆಮೇಲೆ ಈ ಥರ ಕೆಲವು ವಚನಗಳು ತುಂಬ ಕಡಿಮೆ ವಚನಗಳು ಅವ್ರ ಪ್ರಚಲಿತದಲ್ಲಿರೋದು. ಈ ವಚನ ಏನಿದೆ, ಸಮತೆಯೇ ಭಕ್ತಿ, ಸತ್ಯವೇ ಲಿಂಗ, ಅಸತ್ಯವೇ ಅನ್ಯದೈವ, ರೋಷವಿಲ್ಲದಿಹುದೇ ಪೂಜೆ, ಆಶೆ ಇಲ್ಲದಿಹುದೇ ಪ್ರಸಾದ, ಇಷ್ಟಲಿಂಗದಲ್ಲಿ ನಿರತನಾಗಿದ್ದರೆ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ದೇವ. ಅಂದ್ರೆ ಕಲ್ಯಾಣಕ್ಕೆ ಬಂದ ಮೇಲೆ ಹೇಳಿರ್ತಕ್ಕಂತಹ ವಚನ ಇದು. ಸಿದ್ದರಾಮೇಶ್ವರರು 770 ಅಮರಗಣಗಳ ಪೈಕಿ ಸ್ವಲ್ಪ ವಿಶೇಷವಾದವರು. ಅವರನ್ನ ಮೂರು ಜನಾಂಗದವರು ನಮ್ಮವರು ಅಂತ ಹೇಳ್ತಾರೆ. ಮೂರು ಜನಾಂಗದವರು. ಮೊದಲನೇದಾಗಿ ಸಿದ್ದರಾಮೇಶ್ವರ ಜಯಂತಿ ಪ್ರಾರಂಭ ಮಾಡಿದಂಥವರು 1969ರಷ್ಟು ಅಥವಾ 70ರ ದಶಕದಲ್ಲಿ ಪ್ರಾರಂಭದಲ್ಲೇ. ಇನ್ನೂ ಶರಣಮೇಳದ ಪರಿಕಲ್ಪನೆ ಇರಲಿಲ್ಲ, ಏನೂ ಇರಲಿಲ್ಲ. ಆವಾಗ ಶುರು ಮಾಡಿದವರು ನೊಳಂಬ ಲಿಂಗಾಯತರು ಅಂತ ಬರ್ತಾರೆ ಆ ಕಡೆ. ನೊಳಂಬರು, ನೊಣಬರು, ನೊಣಬರು ಅಂತ ಆಗಿದೆ ಇವಾಗ. ಅವರು ಪ್ರಾರಂಭ ಮಾಡಿದರು. ಅವರ ಕೆಲವು ಗುರುಗಳು ಅಲ್ಲಿ ವಿಶೇಷವಾಗಿ ಗೋಡೆಕೆರೆ ಅಂತ ಇದೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ, ಗೋಡೆಕೆರೆಯವರು, ಇನ್ನೊಂದು ರಂಗಾಪುರ, ಕೆರಗೋಡಿ ರಂಗಾಪುರ ಅಂತ ಇದೆ ಅವರು, ಆಮೇಲೆ ಇನ್ನು ಕೆಲವರೆಲ್ಲ ಸೇರಿಕೊಂಡು ಆವಾಗಲೇ ಸಿದ್ದರಾಮೇಶ್ವರ ಜಯಂತಿ ಜನವರಿ 14, 15 ಸಂಕ್ರಾಂತಿ ಎಂದು ಶುರು ಮಾಡಿ ಅದು ನಿರಂತರವಾಗಿ ನಡ್ಕೊಂಡು ಬಂದು 50 ವರ್ಷ ದಾಟಿ ಈಗ 53ನೇದು 54ನೇದು ಆಗಿದೆ ಮೊನ್ನೆ. ಇವರು ಮೊದಲು ಸಿದ್ದರಾಮೇಶ್ವರರು ನಮ್ಮವರು ಅಂತ ಹೇಳಿದವರು ಮೊಟ್ಟ ಮೊದಲು ನೊಳಂಬರು. ಆನಂತರ ಅವ್ರನ್ನ ಎರಡನೇವರು ನಮ್ಮವರು ಅಂತಂದವರು ಬೋವಿ ಜನಾಂಗದವರು. ಯಾಕೆ ಅವರು ನಮ್ಮವರು ಅಂತ ಹೇಳಿದ್ರು ಅಂದ್ರೆ, ಸುಗ್ಗಲಾದೇವಿ ಮುದ್ದೇಗೌಡರ ದಂಪತಿಗಳು ಮತ್ತು ಧೂಳಿ ಮಾಕಾಳ ಅಂತ ಹೆಸರಿಟ್ಟಿದ್ರು ಅಂತ ಅವನು ರಾಘವಾಂಕ ಹೇಳ್ತಾನೆ ಸಿದ್ದರಾಮ ಪುರಾಣದಲ್ಲಿ. ಆದ್ರಿಂದ ಅವ್ರೇನ್ ಮಾಡಿದ್ರು, ಸಿದ್ದರಾಮೇಶ್ವರು ನಮ್ಮವರು, ನಮ್ಮ ಜನಾಂಗಕ್ಕೆ ಸೇರಿ ಎರಡು ಮಠಗಳಿದಾವೆ, ಎರಡು ಮೂರು ಮಠ ಸ್ಥಾಪನೆ ಆಗಿದೆ. ಬೋವಿ ಜನಾಂಗದವರು ಸಿದ್ದರಾಮೇಶ್ವರರು ನಮ್ಮವರು ಅಂತ ಹೇಳ್ತಾರೆ. ಒಕ್ಕಲಿಗರು ಅಂತ ಇದ್ದಾರೆ ಆ ಕಡೆ, ಅವರು ಕೂಡ ನಮ್ಮವರು ಅಂತ ಅಂತಾರೆ. ಇನ್ನು ಕುರುಬರಲ್ಲೂ ಕೂಡ ರೇವಣ ಸಿದ್ಧರು ಮತ್ತು ಆ ಕಡೆ ಮೈಸೂರು ಕಡೆ ಇನ್ನೊಬ್ರು ಬರ್ತಾರೆ, ಬಹಳ ವಿಶೇಷ ಸಿದ್ಧರಾಜ ಅಂತ ಆ ಕಡೆ ಇಡೋದು ಜಾಸ್ತಿ. ಅವರು ಕೂಡ ಸಿದ್ದರಾಮೇಶ್ವರರು ನಮ್ಮವರು ಅನ್ನೋ ಸಾಧ್ಯತೆ ಇದೆ. ಹೀಗೆ ಅನೇಕ ಜನಾಂಗದವರು ಸಿದ್ದರಾಮೇಶ್ವರರು ನಮ್ಮವರು ಅಂತ ಹೇಳ್ತಾರೆ. ಇನ್ನು ಬಸವ ಭಕ್ತರಂತೂ ಸಿದ್ದರಾಮೇಶ್ವರನ್ ಬಹಳ ಆರಾಧಿಸ್ತಾರೆ. ಯಾಕೆ ಅಂದ್ರೆ ಬಸವಣ್ಣನವರ ಸ್ತುತಿಪರ ಸಾಹಿತ್ಯವನ್ನ ಸಿದ್ದರಾಮೇಶ್ವರರು ಬರೆದಷ್ಟು ಯಾರೂ ಬರೀಲಿಲ್ಲ. ಅದು ಎಷ್ಟು ಮಟ್ಟಿಗೆ ಅದು ಮೊದಲು ಇವ್ರು ತಪ್ಪು ತಿಳ್ಕೊಂಡಿದ್ರು ಅಂದ್ರೆ, ಸಿದ್ದರಾಮೇಶ್ವರರು ಎರಡು ಜನ, ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಆಗಿ ಹೋದಂತ ಸಿದ್ದರಾಮೇಶ್ವರರು ಒಬ್ರು, ಆಮೇಲೆ ಇಲ್ಲಿ ಸೊಲ್ಲಾಪುರದಲ್ಲಿ ಆಗಿ ಹೋದಂತ ಸಿದ್ದರಾಮೇಶ್ವರರು ಒಬ್ರು ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಲಿಂಗಾನಂದ ಸ್ವಾಮಿಗಳ ಒಂದ್ಸಾರಿ ಅಂದಿದ್ರು. ಆದ್ರೆ ಅಲ್ಲ, ಅದು ನಿಜವಾಗಿ ಸಿದ್ದರಾಮೇಶ್ವರರು ಒಬ್ರೇನೆ. ಅವರು ಧರ್ಮ ಪ್ರಚಾರ ಮಾಡಿದರೆ ಪುರಾಣಗಳಲ್ಲಿ ಅದು ಪ್ರಸ್ತಾಪ ಆಗಿಲ್ಲ. ಇದು ವಿಚಿತ್ರ ಆಗಿರೋದು. ಆ ಕಡೆ ದಕ್ಷಿಣ ಕರ್ನಾಟಕಕ್ಕೆ ಹೋಗಿದಾರೆ ಅವರು. ಅಂದ್ರೆ ಅಕ್ಕನಾಗಮ್ಮನವರು ಜೊತೆಗೆ, ಅಥವಾ ಅಕ್ಕನಾಗಮ್ಮನವರು ಒಂದ್ ಕಡೆ ಹೋದ್ರೆ, ಒಂದ್ ದಿಕ್ಕಲ್ಲಿ ಹೋದ್ರೆ, ಸಿದ್ದರಾಮೇಶ್ವರರು ಇನ್ನೊಂದ್ ದಿಕ್ಕಲ್ಲಿ ಹೋಗಿ ಅಲ್ಲಿ ಬಹಳ ಧರ್ಮ ಪ್ರಚಾರ ಮಾಡಿದ್ದಾರೆ. ಬಸವ ಸ್ತೋತ್ರ ತ್ರಿವಿಧಿ, ಅಷ್ಟಾವರಣ ಸ್ತೋತ್ರ ತ್ರಿವಿಧಿ ಇದನ್ನ ಬರೆದಂಥವ್ರು ಬೇರೆ ಸಿದ್ದರಾಮೇಶ್ವರ ಅಂತ ತಿಳ್ಕೊಂಡ್ಬಿಟ್ಟಿದ್ರು ಮೊದಲು. ಆದ್ರೆ ಒಬ್ಬರೇ, ಅವರೇ ಸಿದ್ದರಾಮೇಶ್ವರರು. ಯೋಗಿನಾಥ ಅಂಕಿತದಲ್ಲಿ ತ್ರಿವಿಧಿಗಳನ್ನು ಬರೀತಾರೆ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲೇಶ್ವರ, ಕಪಿಲ ಸಿದ್ಧ ಮಲ್ಲಿನಾಥ ಅನ್ನುವ ಅಂಕಿತಗಳಲ್ಲಿ, ಅಂಕಿತ ಒಂದೇ ಅದು, ಆ ವಚನಗಳನ್ನು ಬರೀತಾರೆ. ಅಂದ್ರೆ ಅವ್ರದ್ದು ವೈಶಿಷ್ಟ್ಯ ಏನು ಅಂದ್ರೆ, ತಮ್ಮ ಹಿಂದಿನ ಅಂಕಿತವನ್ನು ಬಿಡ್ಲಿಲ್ಲ ಅವರು. ಅಂಕಿತವನ್ನು ಇಟ್ಕೊಳ್ಳೋ ಪದ್ಧತಿ ಅನುಭವ ಮಂಟಪದಲ್ಲೇ ಶುರುವಾಗಿರೋದಕ್ಕೆ ಸಾಕ್ಷಿ ಇದು ಒಂದು. ಯಾಕೆ ಅಂದ್ರೆ ಅವರು ಮೊದಲು ರಚನೆ ಮಾಡಿದಾರೆ ಹಾಗೇನೆ, ಆಮೇಲೆ ಅಂಕಿತಗಳನ್ನ ಹಾಕಿರೋ ಸಾಧ್ಯತೆಗಳು ಇದೆ, ಆ ಥರನೂ ಆಗಿರಬಹುದು. ಆಮೇಲೆ ಲಿಂಗಾಯತ ಧರ್ಮಕ್ಕೆ ಪರಿವರ್ತನೆ ಆದಮೇಲೆ ಅವರು ತಮ್ಮ ಶೈವ ಭಾವನೆಯನ್ನ ಸಂಪೂರ್ಣವಾಗಿ ನಾಶ ಮಾಡಕ್ ಹೋಗಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಶೈವ ನಮಗೆ ವಿರುದ್ಧ, ಇನ್ಮೇಲೆ ಅದನ್ನು ಹೇಳೋದೇ ಬೇಡ, ಉಚ್ಚಾರಣೆ ಮಾಡೋದೇ ಬೇಡ ಅನ್ನುವ ನಿಲುವನ್ನ ಯಾರೂ ತಾಳಿಲ್ಲ. ಬರೀ ಸಿದ್ದರಾಮೇಶ್ವರಲ್ಲ, ಬಸವಣ್ಣವರು ತಾಳಿಲ್ಲ, ಮಹಾದೇವಿ ಅಕ್ಕವರು ತಾಳಿಲ್ಲ, ಬೇರೆಯವರೆಲ್ಲ ಇಷ್ಟಲಿಂಗದ ಬಗ್ಗೆ ಅತ್ಯಂತ ನಿಷ್ಠೆ ಬೆಳೆಸಿದ್ದಾರೆ. ಆದರೆ ತಮ್ಮ ಮೂಲ ಭಕ್ತಿ ಬೆಳೆದಂತ ಹಿನ್ನೆಲೆ ಏನಿತ್ತು ಶೈವ ಪದ್ಧತಿ, ಅದನ್ನ ಅವರು ತಿರಸ್ಕಾರ ಮಾಡಲಿಲ್ಲ, ಅದನ್ನು ತುಚ್ಛವಾಗೂ ಕಾಣಲಿಲ್ಲ. ಆದರೆ ವ್ಯತ್ಯಾಸ ಮಾತ್ರ ಕರೆಕ್ಟಾಗಿ ಗುರುತಿಸ್ತಾರೆ. ಕೆಲವು ವಚನಗಳಲ್ಲಿ ವ್ಯತ್ಯಾಸವನ್ನ ಗುರುತಿಸ್ತಾರೆ. ಈ ಧರ್ಮದ ಬಗ್ಗೆ ಯಾರಿಗೆ ಪ್ರೀತಿ ಇಲ್ವೋ ಅವ್ರು ಅಂತ ವಚನಗಳನ್ನು ತಗೊಂಡು ಸಾಧಿಸ್ತಾ ಇದ್ದಾರೆ. ಅಂದ್ರೆ ಈತ ಅದು ಅನಿವಾರ್ಯ, ಎಲ್ಲ ಧರ್ಮದಲ್ಲೂ ಹಾಗಾಗತ್ತೆ. ಆದ್ರೆ ಸಿದ್ದರಾಮೇಶ್ವರರು ಅದ್ಭುತವಾದಂತಹ ಸಾಧಕರು ಮತ್ತು ಹೆಚ್ಚು ಕಾಲ ಬದುಕಿದಾರೆ ಅವರು. ಬಸವಣ್ಣವರ ಲಿಂಗೈಕ್ಯದ ನಂತರವೂ ಕೂಡ ಸುಮಾರು 25-30 ವರ್ಷಗಳ ಮೇಲೆ ಸಿದ್ದರಾಮೇಶ್ವರರು ಬದುಕಿದ್ದಾರೆ. ಅವರು ದಕ್ಷಿಣ ಕರ್ನಾಟಕದಲ್ಲೂ ಬಹಳ ಪ್ರಚಾರ ಮಾಡಿ, ಅಲ್ಲೊಂದು ಸೊಲ್ಲಾಪುರ ಅಂತ ಊರೇ ಇದೆ, ಅಜ್ಜಂಪುರದ ಹತ್ರ ಸೊಲ್ಲಾಪುರ ಅಂತ ಊರೇನೇ ಇದೆ. ಅಲ್ಲೂ ಕೂಡ ಒಂದ್ಸರಿ ಸಿದ್ದರಾಮೇಶ್ವರ ಜಯಂತಿ ಮಾಡಿದರು. ಹೀಗೆ ಸಿದ್ದರಾಮೇಶ್ವರರದ್ದು ವ್ಯಕ್ತಿತ್ವ ಬಹಳ ವಿಶೇಷ. ಮತ್ತು ಬಸವಣ್ಣವ್ರ ಬಗ್ಗೆ, ಅಲ್ಲಮಪ್ರಭುಗಳ ಬಗ್ಗೆ, ಚನ್ನಬಸವಣ್ಣವ್ರ ಬಗ್ಗೆ ಅತ್ಯಂತ ಸ್ತುತಿಪರ ಸಾಹಿತ್ಯ ಮತ್ತು ನಿರ್ಮಲವಾದಂತಹ ಭಾವನೆಯಿಂದ ಸಾಹಿತ್ಯ ಬರೆದು ಅದು ಪದ್ಯ ರೂಪದಲ್ಲಿ ಇರೋ ಹಾಗೆ ಮಾಡಿ ಉಳ್ಕೊಂಡು ಬಂದಿದೆ. ಅದು ಬಹಳ ಪುಣ್ಯದ ಕೆಲಸ. ಬೇರೆ ವಚನ ಸಾಹಿತ್ಯ ಸಾಕಷ್ಟು ಹಾನಿಯಾಗಿ ಸುಟ್ಟು ಹೋಗಿ ಏನಾಗಿದೆಯೋ, ಆದರೆ ಸಿದ್ದರಾಮೇಶ್ವರರ ಸ್ತೋತ್ರ ತ್ರಿವಿಧಿಗಳು ಉಳ್ಕೊಂಡು ಬಂದಿದ್ದಾವೆ. ಅದು ನಮ್ಮ ಅದೃಷ್ಟ. ಜೊತೆಗೆ ಬಸವಣ್ಣವರ ವ್ಯಕ್ತಿತ್ವ ಮತ್ತು ನೀಲಾಲೋಚನೆ ಅಮ್ಮನವರ ವ್ಯಕ್ತಿತ್ವ, ಬೇರೆ ಬೇರೆ ಶರಣ ಶರಣೆಯರ ವ್ಯಕ್ತಿತ್ವ ಕಟ್ಕೊಡೋದ್ರಲ್ಲಿ ಅವರು ಬೇರೆ ಶರಣರಿಗಿಂತ ವಿಶೇಷವಾದ ಪಾತ್ರವನ್ನು ವಹಿಸ್ತಾರೆ. ಈ ವಚನದಲ್ಲಿ ಸಮತೆಯೇ ಭಕ್ತಿ, ಸತ್ಯವೇ ಲಿಂಗ, ಅಸತ್ಯವೇ ಅನ್ಯದೈವ. ಸಮತೆ ಬಗ್ಗೆ ಬಹಳ ಮಾತಾಡ್ತಾರೆ ಅವರು. ಅದಕ್ಕೆ ಸಿದ್ಧಯ್ಯ ಪುರಾಣಿಕರು ಸಮತೆಯ ಗಾರುಡಿಗ ಸಿದ್ದರಾಮ ಅಂತಾನೆ ಹೆಡ್ಡಿಂಗ್ ಕೊಟ್ಟಿದ್ದಾರೆ ಅವರು. ಶರಣಚರಿತಾಮೃತದಲ್ಲಿ ಸಮತೆಯ ಗಾರುಡಿಗ ಅಂತ ಕರೀತಾರೆ. ಅಂದ್ರೆ ಅವ್ರಿಗೆ ಬಹಳ ಉಗ್ರ ಸ್ವರೂಪದ ಸಿಟ್ಟು ಇದ್ದಿರ್ಬೇಕು. ಮೊದಲು ಸಮಾಜ ಸಂಘಟನೆ ಮಾಡುವಾಗ ಸಿದ್ಧಪುರುಷರು ಜೊತೆಗೆ ಯೋಗ ಸಾಧಕರು, ದೊಡ್ಡ ಯೋಗ ಸಾಧಕರು, ಆದ್ರಿಂದ ಸಿಟ್ಟು ಇದ್ದಿರ್ಬೋದು. ಆ ಸಿಟ್ಟನ್ನು ತಮ್ಮ ಸಮತೆಯ ಸಾಧನೆಯಿಂದ ಗೆದ್ದು ಮಹಾಯೋಗಿಯಾಗಿ, ಶಿವಯೋಗಿಯಾಗಿ ಪರಿವರ್ತನೆ ಆಗ್ತಾರೆ. ಆವಾಗ ಈ ವಚನ ಹೇಳೋದು ಸಮತೆಯೇ ಭಕ್ತಿ. ಭಕ್ತಿ ಅಂದ್ರೆ ಸಮತೆ, ಸಮಾಧಾನದಿಂದ ಇರೋದೇ ಭಕ್ತಿ. ಸತ್ಯವೇ ಲಿಂಗ, ಸತ್ಯವನ್ನ ನುಡಿತಕ್ಕಂಥದ್ದೇ ಲಿಂಗ, ಸತ್ಯದಲ್ಲಿ ನಡೀತಕ್ಕಂಥದ್ದೇ ಲಿಂಗ.
ಸತ್ಯ ಅಸತ್ಯವೆಂಬುದೇ ಅನ್ಯದೈವ. ಅನ್ಯದೈವ ಅನ್ಯದೈವ ಅಂತ ಹೇಳ್ತಿರಲ್ಲಪ್ಪ, ಅಸತ್ಯ ಮಾತಾಡೋದ್ರಿಂದ ನೀವು ಇಷ್ಟಲಿಂಗ ಪೂಜೆ ಮಾಡಿದ್ರು ಅನ್ಯದೈವನೇ ಅದು. ಆದ್ರಿಂದ ಅಸತ್ಯ ಮಾತಾಡಬೇಡಿ ಅನ್ನುವ ಮಾತನ್ನು ಹೇಳ್ತಾರೆ. ಅಸತ್ಯವೇ ಅನ್ಯದೈವ. ರೋಷವಿಲ್ಲದಿಹುದೇ ಪೂಜೆ, ಆಶೆ ಇಲ್ಲದಿಹುದೇ ಪ್ರಸಾದ. ರೋಷ ಅಂದ್ರೆ ಸಿಟ್ಟು, ಆಕ್ರೋಶ, ಏನು ಬರುತ್ತಲ್ಲ, ಅದು ಇಲ್ಲದೆ ಇರೋದೇ ಪೂಜೆ ಅಂತ ಹೇಳ್ಬಿಡ್ತಾರೆ. ಪೂಜೆ ಮಾಡೋರ್ಗೆ ಅದು ಜಾಸ್ತಿ ಇರುತ್ತೆ ಸ್ವಲ್ಪ. ಪೂಜೆ ಮಾಡೋರ್ಗೆ, ತಪಸ್ ಮಾಡೋರ್ಗೆ ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ರಿಂದ ರೋಷವನ್ನ ಗೆಲ್ಲಬೇಕು. ರೋಷವಿಲ್ಲದಿಹುದೇ ಪೂಜೆ, ಆಶೆ ಇಲ್ಲದಿಹುದೇ ಪ್ರಸಾದ. ಆಶೆ ಇಲ್ಲದೆ ಇರೋದಂದ್ರೆ ಇಲ್ಲಿ ನಿರಾಶೆ ಅಂತ ಅಲ್ಲ, ಡಿಸಪಾಯಿಂಟ್ಮೆಂಟ್ ಅಂತ ತಗೋಬಾರ್ದು. ಡೆಸ್ಪೆರ್ಲೆಸ್ನೆಸ್ ಅಂತ ಒಂದು ಬರುತ್ತೆ, ಅಂದ್ರೆ ಆಶಾರಹಿತತ್ವ. ಆಶೆಯನ್ನ ವಿಶಾಲಗೊಳಿಸ್ಕೊಳ್ತಕ್ಕಂಥದ್ದು. ಆಶೆಯನ್ನ ದೊಡ್ಡ ಆಶೆ, ಸತ್ಯವಾದ ಆಶೆ ಮತ್ತು ಜಗದ್ಹಿತಾರ್ಥವಾದಂಥ ಆಶಯಗಳನ್ನ ಇಟ್ಕೊಂಡ್ರೆ ತಪ್ಪೇನಲ್ಲ. ಆದ್ರಿಂದ ಆಶೆ ಇಲ್ಲದಿಹುದೇ ಪೂಜೆ. ಕಪಿಲ ಸಿದ್ಧ ಮಲ್ಲೇಶ್ವರನ ಇಷ್ಟಲಿಂಗದಲ್ಲಿ ನಿರತನಾಗಿರಬಲ್ಲಡೆ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ದೇವ. ಅಂದ್ರೆ ಇಷ್ಟಲಿಂಗದಲ್ಲಿ ನಿರತನಾಗಿರ್ಬೇಕು ಸದಾಕಾಲ. ಇಷ್ಟಲಿಂಗ ಪೂಜೆಯಲ್ಲಿ ನಿರತನಾಗಿರ್ಬೇಕು ಅಂದ್ರೆ ಯಾವಾಗ್ಲೂ ಲಿಂಗನೇ ಪೂಜೆ ಮಾಡ್ಬೇಕು ಅಂತಲ್ಲ, ಲಿಂಗ ಧ್ಯಾನದಲ್ಲಿ ಇರಬೇಕು. ಜೊತೆಗೆ ಅನ್ಯ ದೈವದ ಸ್ಮರಣೆ, ಅನ್ಯ ದೈವದ ಬಗ್ಗೆ ಆಸೆ ಇಟ್ಕೊಂಡ್ರೆ ಅದು ಇಷ್ಟಲಿಂಗನಿಷ್ಟೇ ಹೊರಟೋಯ್ತು ಅಂತ ಅರ್ಥ. ಆ ಥರ ಆಗ್ಬಾರ್ದು ಅಂತಕ್ಕಂಥದ್ದು ಸಿದ್ದರಾಮೇಶ್ವರರ ಅಪೇಕ್ಷೆ ಆಗಿದೆ. ಆದ್ರಿಂದ ಇಂತಹ ಒಂದು ಅದ್ಭುತವಾದಂಥ ಸಣ್ಣ ವಚನ ನೋಡಿ, ನೀವು ಒಂದೇ ದಿವಸದಲ್ಲಿ ಕಲ್ತು ಬಿಡ್ಬೋದು ಅದನ್ನು. ಸಮತೆಯೇ ಭಕ್ತಿ, ಸತ್ಯವೇ ಲಿಂಗ, ಅಸತ್ಯವೇ ಅನ್ಯದೈವ, ರೋಷವಿಲ್ಲದಿಹುದೇ ಪೂಜೆ, ಆಶೆ ಇಲ್ಲದಿಹುದೇ ಪ್ರಸಾದ, ಇಷ್ಟಲಿಂಗದಲ್ಲಿ ನಿರತನಾಗಿರ್ತಡೆ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ದೇವ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.